ಏನು ಬೇಸರ ಆಗ್ತದಲ್ಲೇ ಇವತ್ತು. ನಡ್ರಿ ಇಲ್ಲ ಎಲ್ಲಾರು ಟೂರಿಗೆ ಹೋಮ. ಏ ಯಾಕ ಹೇಲೇ
ಏ ನಾ ಯಾರು ಬೇರೆ ಯಾರು ಹಾಕ್ತಾರ ಬಾ ರೊಕ್ಕ.
ಬಾ.
ಅಲ್ಲ ಕಿಶೆದಾಗ ಇರಾಕಿಲ್ಲ, ನೋಡಿ ನೋಡಿ ಕೇಳ್ತೀರ ನೀವು ಟ್ರಿಪ್ಪಿಗೆ ಹೋಗಮ್ಮ ಅದಕ್ಕೆ
ಬಾ ಬಾ
ಇನ್ನ ಸುಮ್ ಮಾತಾ ಇನ್ನ
ಹೋಗಮ್ಮ.
ಪ್ಲ್ಯಾನ್ ಮಾಡತ್ತಾರ
ಬಾರೋ ಬಾ.
ಮಾತಾಡಿದಕ್ಕೆ ನೀವು.
ಬಾ, ಇಂಥವು ಎಷ್ಟು ಪ್ಲ್ಯಾನ್ ಮಾಡಿ ಬಿಟ್ಟಿಲ್ಲ ನಾವು.
ಇಲ್ಲ ಭಾಳ ದಿನ ಆಯ್ತು, ಅದಕ್ಕೆ ಎಲ್ಲರೂ ಹೋಮ್ ನಡ್ರಿ.
ನೋಡು ನಮ್ಮ ಕೈಲಿ ಆಗಂಗಿಲ್ಲ, ಸುಮ್ಮನೆ ಕುಂದ್ರಬೇಡ್ರಿ.
ಯಾರು ರೊಕ್ಕ ಹಾಕ್ತಾರ ಬಾ.
ಹಾಕುಮ ಮಾರ, ಏನ್ರ ಮೇಡಮ್.
ಆಗ್ತಾನ ಬಾ ರೋಮಾರ, ನೀ ಏನ
ನೀ ಎಲ್ಲಿ ಹೋಗು ಮೇಳು, ಭಾಳ ದಿನ ಆಯ್ತು ಹೋಗಿಲ್ಲ.
ಹೇಳಿ ಯಾವ್ದ್ರ ಅಂತ.
ಲಡಾಕ್ ಹೋಗಮ್ಮ ಲಡಾಕ.
ಇವ್ನು ಕರ್ಕೊಂಡಾಗ ಅಲ್ಲಿ ಲಡಾಕತ್ತ ಲಡಾಖ್
ಅಲ್ಲ ಲಡಾಖ್ ಒಳಗೆ ಇದು ಮಾಡ್ಬೇಕು ಅವನಿಗೆ.
ಸಣ್ಣದ ಹೇಳು ಅಲ್ಲೇ ಲಡಾಖ ರೊಕ್ಕ ನಾನು ಎದ್ದು ಹೊಂಟಿದ ಲಡಾಖ್ ಅಂತೆ.
ಹಾಂ ರೊಕ್ಕ ಅಂದ್ರೆ ರೊಕ್ಕ ಇರೋದಿಲ್ಲ.
ಇಲ್ಲಿ ದಾಂಡೇಲಿ ಹೋಮ.
ದೂರ ಆಕ್ಕರಪ್ಪಿ ಅಂದ್ರೆ ನೀವು ನೀರಾಗ ಈಸಾಡಕ್ಕೆ ಹೋಗೋದೇನು?
ದಾಂಡ್ಲ್ಯಾಗ ಏನು ಹೋಯ್ತೆ ಅಲ್ಲಿ ಅಲ್ಲಿ ಬರೀ ನೀರಾಗ.
ಇಲ್ಲ ಎಲ್ಲರೂ ಒಳಗೆ ಈಸಾಡು,
ಗೋವಾಕ್ಕೆ ಹೋಮೇನ
ಅಲ್ಲಿ ಉಪ್ಪು ನೀರಾಗ ಈಸಾಡಕ್ಕೆ. ಸಣ್ಣದಾಗ ಹೇಳ್ರಲ್ಲ ರೊಕ್ಕ ಯಾರು ರೆಡಿ ಇಲ್ಲ.
ಏ ಇಲ್ಲೇ ಬ್ಯಾಂಕಾಕ ಮಗ್ಲಿ ಹಿಂಗೆ ಸ್ವಲ್ಪ ಜಿಗಿದ್ರೆ ಬ್ಯಾಂಕಾಕೆ.
ನೀ ಏನ
ಇವ್ನು ಹಾಕ್ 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 ಮಾಡ್ಬೇಕು ಇವ್ನಿಗೆ. ಅಂದ್ರ ಬಾರ್ ಅಂದ್ರ ಬಾರ್.
ರೊಕ್ಕ ಇಲ್ಲ ಅಂತಾನ ಊರು ಹೇಳಿದ್ರೆ ದೊಡ್ಡ ದೊಡ್ಡ ಊರು ಹೇಳತ್ತಾನೆ. ದೋಸ್ತ ಸಾಂಗ್ಲಿ ಮಿರ್ಜಿಗೆ ಹೋಮೇನ
ಸಾಂಗ್ಲಿ ಮಿರಾಜ್ಗೆ ಯಾಕೆ ಒಲೆ ಇಲ್ಲ ಸೀರಿಯಸ್ ಆಗಿ ಏನ
ಅಲ್ಲೇ ನಾ ಆಪ್ರೇಷನ್ಗೆ ಹೋಗಾರಲ್ಲ, ಕೈಕಾಲು ಮುರಿದ್ರೆ ಹೋಗೋಕೆ ಚಲೋ.
ಯಾವ ಆಕ್ಸಿಡೆಂಟ್ ಪೇಷಂಟ್ ಆದ ಹೋಯ್ತಾರ.
ನೀ
ಅಷ್ಟೇ ಹೋಯ್ತಾರೇನು
ನೀ ಏನಲ್ಲ ಸಾಂಗ್ಲಿ ಮಿರಾಜ್
ಎಲ್ರು ಹೋಗ್ ನಡ್ರಿ ಮರೆ, ಗಾಡಿ ತೊಂಬರ್ರಿ ಯಾವ್ದಾರು ನೀವು.
ಗಾಡಿ?
ನಿಮ್ಮ ಅಪ್ಪನ ತೊಂಬ ಗಾಡಿ.
ಹಾಂ ಆಯ್ತಲ್ಲ.
ನಮ್ಮಪ್ಪ ಕೊಡಂಗಿಲ್ಲ ಅಲ್ಲೇ ಗಾಡಿ, ಅವ್ರಲ್ಲಿ ಅವ್ರಿ.
ಆಯ್ತು ತಗೋ ತಗೋ.
ಒಂದಿನಾರ ನಕ್ಕೋ ತೊಗೊಂಬರ್ತೀನಿ ಅಂದ್ರೆ ಒಂದಿನ ಯಾವ್ದಾರ
ಹಾಂ
ಏ ನಮ್ಮ ಅಪ್ಪಂದಿಲ್ಲ ಗಾಡಿ,
ಕೆಲಸ ಮುಂದಕ್ಕೆ
ನಮ್ದು ಐತೆ ಗಾಡಿ ಮಾರುತಿ ಏಟ್ ಹಂಡ್ರೆಡ್.
ನಂದಲ್ಲದ.
ಒತ್ಬೇಕು ನೋಡಿ ಎಲ್ಲರೂ ಬಂದಿದ್ರು.
ಒತ್ತದ ಬೇಡ ಮರ. ಅದಕ್ಕೆ ಮೊದಲೇ ಏನು ಸೇಫ್ಟಿ ಇರಂಗಿಲ್ಲ, ಏನಂತಾರಲ್ಲ ಒತ್ತ ತೆಗಿಯೋದು ಎಲ್ಲಿ ಕಿರಿಕಿರಿ.
ಏ ಇವ್ರ ಅಪ್ಪನ ಭಾರಿ ಐತೆ ಗಾಡಿ.
ಅವ ತರಲ್ಲ ಬಿಡು ಮಾರ.
ನನ್ನ ಅಪ್ಪನ ಗಾಡಿ ಐತಿ, ಕಿರ್ಕಿರಿ ಬೇಡ ಅಂತ ನಮ್ಮನೆ.
ಇಲ್ಲ ಅಣ್ಣ, ನಿಮ್ಮ ಅಪ್ಪಗೆ ಯಾಕೆ ಹೇಳಕೋತಿ?
ಏನ್ರ ಒಂದು ಹೇಳ ಮರ ಕೇಳಿ ತೊಂಬ
ಎಲ್ಲ ಈಗ ಕೇಳಿದ್ರೆ ಬ್ಯಾಡ ಅಂತಾನ, ಯಾಕೆ ಹೇಳಕೋತಿ? ಸುಮ್ ತಂದು ಬಿಡಲ್ಲ ಚಾವಿ. ಇಲ್ಕಂಡ್ ಡೂಪ್ಲಿಕೇಟ್
ಅದೆಲ್ಲ ಮಕ್ಕೊಂದಿರ್ತಾನೆ ಈಗ,
ಚಾವಿ ಕೊಡ್ಲಿಕ್ಕಂದ್ರೆ ಡೂಪ್ಲಿಕೇಟ್ ಚಾವಿ ಮಾಡ್ಸುಮಂತ.
ಡೂಪ್ಲಿಕೇಟ್ ಬೇಡಲ್ಲ ಮತ್ತೆ.
ಹ್ಞೂ
ಈಗ ಮಕ್ಕೊಂದಿರ್ತಾನೆ, ತೊಗೊಂಬಂದ್ರೆ ತಂದು ಬಿಡ್ತೀನಿ ಗಾಡಿ.
ತಂದು ಬಿಡು ಮಾರ, ನಮ್ಮ ಸಲ ಅಷ್ಟು ಮಾಡಲ್ಲ ಎಣ್ಣೆ
ತೊಂಬ ಸುಮ್ಮ ಎಲ್ರ. ಹ್ಞೂ
ಮತ್ತೆ ಎಣ್ಣೆ ಹಾಕ್ಸೋದು.
ಎಣ್ಣೆ ಮಾ ಮೊದಲು ಕಾರ ತೊಂಬ, ಮುಂದೆ ನೋಡಮ್ಮ.
ಕಾರ್ ತೊಂಬ ಅವ್ರನ್ನೇ ನೋಡಿ.
ಒಂದ್ಸಲ ಮುಂದೆ ತರ್ತೀನಿ ಅಂತೇಳಿ ತೊಂಬ ಅವನು ಏನು ಅವಸರ
ಇವ ಇವ ಇವತ್ತೇ ಬಾ ಇವತ್ತೇ.
ಬಾ ಬಾ ಬಲ್ಲಿ ಬಲ್ಲಿ, ಮೊದಲು ಒಂದು ಎರಡು ಸ್ಟೋರಿ ಹಾಕೊಂಬ ಅಲ್ಲಿ. ಒಂದು ಸ್ಟೋರಿ ಹಾಕಿದ್ರೆ ಈಗ ಬಿಡ್ತಾನವ.
ಹಾಕ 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 ಈಗ
ಹಾಕ್ ಹಾಕ, ನಾವೊಂದು ಹಾಕ್ನಿ ನೀವೊಂದು ಹಾಕಿ ಇಬ್ರು ಹಾಕ್ಬಿಡು.
ಮುದುಕಿಂದ ಇಲ್ಲೇ ಕೂತ ಪಟ್ಟಣ ಕಾರ್ ತೊಗೊಂಡು ಹೋಗ್ಬೇಕಂದ್ರೆ ನಾನು ಮುದುಕಿ ಸಿ ಸಿ ಕ್ಯಾಮ್ರಾ ಎಲ್ಲರ ಹೋದ್ರೆ ಪಟ್ಟ. ಏ ಅಪ್ಪ ಎಲ್ಲದಾನ?
ಹಿಂಗ್ಯಾಕದು ಯಾಕೆ ಹೇಳು? ಹಾಂ, ಅಪ್ಪ ಮಕ್ಕೊಂದನ್ ಯಾಕೆ ಹಿಂಗೊಮ್ಮೆ ಹಂಗೊಮ್ಮೆ ಹಿಂಗ್ಯಾಕೆ ಅಡ್ಡಾಡ್ತೀನಿ?
ಅಪ್ಪ ಎಲ್ಲದಾನ? ಇಲ್ಲ
ಕುಡ್ಸುಟ್ಟು ಒಕ್ಕಿನ್ಗತ್ತೆ.
ಯಾಕಿಲ್ಲ, ಅಪ್ಪ ಮಕ್ಕೊಂದ ನಾನು
ಹ್ಞೂ, ಮಕ್ಕೊಂದನ್ ಯಾಕೆ?
ಕೇಳಿದೆ. ನಾಷ್ಟ ಏನು ಮಾಡಿರಿ?
ಹಾಂ, ನಾಷ್ಟ ಏನು ಮಾಡೋನು? ಸುಮ್ಮನೆ ಗಪ್ ಏನು ಕುಂದಿರ್ತಿದೆ?
ಗಪ್ಪ ಕುಂದ್ರಿ, ಹಿಂಗೆ ಗಪ್ಪ
ಏನು ತುಡುಗ್ ಬೇಕಿನ್ಗತ್ತೆ ಹಂಗೆ ಮನ್ಯಾಗ ಹೋಗ್ಕರ ಮನ್ಕೊಂದನ್ ನಿಮ್ಮ ಅಪ್ಪತ್ ಹೇಳ್ತೀನಿ ಅಲ್ಲನು.
ನೀ ಸುಮ್ ಕುಂದ್ರೆ ಎಲ್ಲಿ ತಂದು ಕೊಡ್ತೀನಿ ಆಮೇಲೆ.
ಅಯ್ಯ, ಎಲ್ಲಿ ತಂದು ಕೊಡ್ತೆ? ಎಲ್ಲಿ ತಂದು ಕೊಡ್ತಾನ? ನಾ ಸುಮ್ ಕುಂದ್ರಲಿ ಹಂಗಾರ?
ಮೊಕ್ಕೊಂದ ಅಂತೀರ, ಸುಮ್ ಕುಂದ್ರ ಸ್ವಲ್ಪ.
ಹಾಂ, ಮತ್ತು ಮೊಕ್ಕೊಂದನ ಮತ್ತೆ ಹ್ಞೂ ತರ್ತೀನಿ ಅಂದ್ರೆ ಕಂಡಪಟ್ಟಿ ಕೆಲಸ ಮಾಡಿ ದಣದಿದಿ, ಒಂದು ನೀರು ತಂದು ಕೊಡ್ತೀನಿ ಕುಡಿಯಾಕತ್ತತ್ತ.
ಸುಮ್ಮಿರು ಸ್ವಲ್ಪ. ಕುಡಿಯಕ್ಕೆ ನೀರು ತೊಂಬಾಯಿ ಕಾಲು.
ಹೋಗಿ ನೀರು ತಾ ಅದು ತಾ ಏನು ಕಂಡಪಟ್ಟಿ ದಣದ ದಂಡಪ್ಪ ಈಗ ನೀವು.
ಒಳಗೆ ಹೋಗ್ಯದ ಪಟ್ಟನ್ ಚಾವಿ ತಂದು ಹೋಗ್ಬಿಡು. ಹಂಗೆ ಮಕ್ಕೊಂದ ನಾನು ಪಟ್ಟನ್ ಇಲ್ಲೇ ಚಾವಿ ತಗೊಂಡು.
ಲೇ ಕಣ್ಣಾಗೇನು ಎಮ್ಗೆ ಮಕ್ಕೊಂದ ನಮಗನೇ? ಆ ಮಕ್ಕೊಂದಿರ ಕಾಣ್ತದ್ರ ಕಾಲ ಪುಲ ತುಳ್ಕೊತ ಇರ್ತೀರ ಒಂದ್ ಸ್ವಲ್ಪ.
ನಿಮ್ಮ ಅಪ್ಪ ಅಂದೆಲ್ಲ ಎಲ್ಲಿಗೆ ಹೋಯ್ತಾನ ನೋಡು ಒಯ್ದ. ನನಗೆ ನೀರು ತೊಗೊಂಬ ಕಳಿಸ್ಯಾನ, ಕಾರ್ ತೊಗೊಂಡ್ ಕೇಸ್ ಅದನ್ನ ನೋಡು. ಏ ಎಲ್ಲ ಈಗ ನನ್ಗೆ ನೀರು ತೊಗೊಂಬತ್ತ ಒಳಗೆ ಕಳಿಸಿ ನಿನ್ನ ಮಗ ಕಾರ್ ಒಯ್ದಾನ ನೋಡು.
ಕಾರು ಇಲ್ಲ
ಹ್ಞೂ ಒಯ್ದನ್ ನೋಡು ಹೋಗು. ನನ್ ನೀರು ತೊಗೊಂಬಾತ ಕಳಿಸ್ಯಾನ.
ಚಾವಿ ಯಾಕೆ ಕೊಟ್ಟಿನಿ?
ನೀನೇ ಎಲ್ಲಿ ಇಟ್ಟಿದ್ದೆ ನನಗೇನು ಗೊತ್ತನು?
ಅಲ್ಲಿ ಮಾನ್ಯಾಗ ಇಟ್ಟಿದ್ನಲ್ವೇ ಅಲ್ಲಿ.
ಹ್ಞೂ ಇಟ್ಟಿದ್ದೆ, ನಿನ್ನ ಕಾಲು ತುಳ್ದು ಕೇಸ್ ತೊಗೊಂಡು ಹೋಗ್ಯಾನ ನೋಡು. ನೀ ಸಣ್ಣ ನಿದ್ದೆ.
ಮೊದಲೇ ಎಲ್ಲಿ ಹೋದ್ ಏನವ? ನಾನು ಗಾಡಿ ಸ್ವಚ್ಛ ತೊಳೆದಿಟ್ಟಿನಿ ಇವತ್ತ. ಹುಬ್ಳಿ ಕರ್ಕೊಂಡು ಕಣ್ಣು ಆಪರೇಷನ್ ಕ ನೀನು ಕರ್ಕೊಂಡು ಹೋಗ್ಬೇಕಂತೇಳಿ.
ಹ್ಞೂ ಹಾಂ ಕರ್ಕೊಂಡು ಹೋಗ್ಬೇಕಂತ ಇಟ್ಟಿದ್ದೆ, ಅವ್ನ ಕೈಯಾಗ ಚಾವಿ ಕೊಟ್ಟಿದ್ದೆ. ಕಾಲು ತುಳಿದ್ರು ನಿನ್ ಕಬರಿ ಒಬ್ಬಳೆ ಕರ್ಕೊಂಡಂಗೆ ಕಣ್ಣು ಆಪ್ರೇಷನ್ ಮಾಡ್ತಾವಿನ್ನ.
ಬಲೆ ಬಲೆ ಹುಟ್ಟ್ಯಾ ನೋಡ ನೋಡ, ನನಗೆ ಸಾಕು ಸಾಕಾಗೈತಿ. ಮಾಡ
ಆಯ್ತು ಈಗ ತೊಗೊಂಡು ಹೋಗ್ಯಾನ ನೋಡು, ತೋರಿ.
ಇಬ್ರು ಕುಡೆ.
ಹಾಂ ಮತ್ತೇನು ಮಾಡ್ಲಿ ಅಂದ. ಹಾಂ ಹಾಂ ಮಿಕ್ಕ್ಯಾವ ಹೊಡೆದ ಬಿಡು ನನ್ನ.
ಅವನು ಮಿಕ್ಕನ ನಿನ್ನ ಮಿಕ್ಕಿ ನೀನು ನಾವು ನಿಮ್ಮ ಈಗ ಒಂದು ನಿನ್ನಾರ ಕಡಿತೀನಿ, ಇಲ್ಲಿಗೆ ಆ ಮಗನಾರ ಕಡಿತೀನಿ, ಬಿಡಂಗ ಇಲ್ಲ.
ಹಾಂ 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 ಕಡಿ ಹೋಗು. ಹಾಂ ಕಡಿ ಹೋಗು ಮಗನ್.
ಹುಡ್ಡಿಕ ಆಯ್ತಾ, ಕಡದೆ ತೀರ್ತೀನಾಳ.
ಹಾಂ ಆಯ್ತು ಹೋಗು, ಆಯ್ತು ಹೋಗು. ಹಾಂ ಹಾಂ ನಡಿ ನಡಿ.
ಅವನಾಗ ಇಬ್ರು ಕೂಡ ಹೋಗಿ ಇಬ್ರು ಕೂಡ ಕಡಿತೀನಿ ಬಾ.
ಹಾಂ ಕಡಿ ನಡಿ ಕಡಿ ನಡಿ.
ಯಾವಾಗ ಜಲ್ದಿ ಬರ್ತಾನೆ, ಎಷ್ಟೊತ್ತನ ಟೈಮ್ ಆಗತ್ತದ ನೋಡು.
ಏನಪ್ಪ ಹೋಗ್ಯಾನ ಆ ಕಡೆ, ಏನಾ ಬರವಲ್ಲ ಈಗ ಯಾವಾಗ ಬರ್ತಾನ
ಇವ ಒಬ್ಬ ರಾಜ ಎಲ್ಲಿಗ, ನೀವು ಫೋನ್ ಹತ್ತಲ್ಲ ರಾಜ ಒಂದು
ಅಲ್ಲೇ ಹೋಗ್ಯಾನ ಅವನು.
ಗಾಡಿ. ಏ ನಿಂದ್ರಸ. ಏ ದೋಸ್ತ, ಗಾಡಿ ತಂದೆ ಒಟ್ಟು ಹೊಡಿ ನೋಡಿ ಫುಲ್. ನಡಿ ನಡಿ, ಹಂಗೆ ನಡಿ.
ತೆಗಿಯೋ ಲಾಕ್ ತೆಗಿ.
ಇಲ್ಲಿ ಎತ್ತಲ್ಲ ಏನು ಮಾಡ್ಬೋದು?
ರಾಜ ಇಲ್ಲ ರಾಜ.
ಅಲ್ಲಿ ಮುಂದೆ ಪೆಟ್ರೋಲ್ ಬಂಕಿಗೆ ಅಲ್ಲೇ ಬರ್ತೀನಿ ನಾವು.
ಹಾ ಅಲ್ಲಿ ಬರ್ತಾನ ತಡಿ ನಡಿ.
ನಮ್ಮಪ್ಪ ನಮ್ಮ ಅಪ್ಪ ಮಕ್ಕೊಂದಿದ್ದೆ ಎತ್ಕೊಂಡ್ಬಂದ್ಬಿಟ್ಟೆ ಗಾಡಿ ನಾನು.
ಏನು ಡೇಂಜರ್ ಇಲ್ಲ ನೋಡು, ಹೇಳಿದ ಮಾತಿಗೆ.
ಚಲೋ ಚಲೋ ಆಯ್ತಾ ಭಾರಿ ನೀ ದೋಸ್ತ ಅಂದ್ರೆ ಹಿಂಗಿರ್ಬೇಕು ನಾವು.
ಸ್ವಲ್ಪ ಚಲೋ ಎಲ್ಲಿ
ಹಾಂ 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 ನಡಿ
ನಡಿ.
ಸ್ಟೇಟಸ್ ಹಾಕಿದ್ರ ನಂಗೆ ತಡ್ಕೊಳಕ್ ಆಗಲಿಲ್ಲ.
ಇಲ್ಲದೇವ ನೀ ನಡಿ ನಡಿ.
ನಡಿ, ಫುಲ್ ಮಜಾ ಹಾಕಿ. ಆದ್ರೂ ನಮ್ಮ ದೋಸ್ತ ನೋಡಿ ಹೇಳ್ದಂಗ ಮಾಡೇ ಬಿಟ್ಟ ನಡಿ.
ಭಾರಿ ದೋಸ್ತ ಎಲ್ಲಿ ಸಿಗಲ್ಲ ನಂಗೆ ದೋಸ್ತ, ಎಲ್ಲಿ ಸಿಗಲ್ಲ ನಮಗ.
ಇವತ್ತ ಫುಲ್ ಎಂಜಾಯ್ ಹೇಳ್ತೀನಿ, ಯಾವ್ದಕ್ಕೂ ಕೊರತೆ ಆಗ್ಬಿಡುದು ಬರ್ತಾರೆ ಹೇಳ.
ಏ ನೀ ದೋಸ್ತಿಗ ಇದಕ್ ದೋಸ್ತಿ ಅಂತಾರ ಇದಕ್ಕೆ ಬೇಕಿದು ನಮಗ.
ಅವ್ನು ನೋಡ, ಮತ್ತೊಬ್ಬರ ಆದ್ರೆ ಸೈಕಲ್ ತರಂಗಿಲ್ಲ ನೋಡು, ಒಂದೇ ಮಾತಿ ಕಾರ್ ತಂದ ನಾವ. ಏಳು ಜನ ಪುಣ್ಯ ಮಾಡು ಅಲ್ಲ ಅಂತ ದೋಸ್ತ ಸಿಗ್ಬೇಕಂದ್ರ ನಮಗೆ ಏನದು.
ಎಸಿತಿರ ಹುಟ್ಟು ಹಾಕಾಳ.
ಏ ಮುರ್ದಿಲ್ಲ ಅದೇ ಮುರ್ದಿ.
ಇದೇನಿದು ಹೆಚ್ಚು ಕಡಿದ ಏನ ಸರ್ಸುದಲ್ಲ, ಇದೇನು ಏನ ಸರ್ಸು ದೋಸ್ತ, ಸರ್ಸುದ ಹೆಂಗ ಬ್ಲೇಡ್ ಹರಿತೀನಿ ಮ್ಯಾಗಿನ ಇದನ್ನ.
ಏಯ್ ಏಯ್ ಬಿಡಲೇ, ಅದು ಇದೆ ಸಣ್ಣ ರೂಪಾಯಿ ಐತೆ ಅದು.
ಎಲ್ಲಿ ಏನು ಬಟನ್
ಈಗ ಬೇಡ, ಈಗ ಎದಕ್ಕ ಅಲ್ಲಿ ಬೇಡಲೇ.
ಆ ಆ ಮ್ಯಾಗು ಗಾಳಿ ತಳಗು ಗಾಳಿ.
ಏ ಈಗ ಯಾಕೆ ತೆಗಿತಲ್ಲ ಸಣ್ಣ ರೂಪ? ಯಾವ್ದೋ ಹುಡುಗಿ ತಂದು ನಿಂತಾನ ಲೇವ.
ಯಾವ್ದೋ ಕ್ಯಾಶಿನ ಹುಡುಗಿದ್ದಂಗದಲ್ಲ ನಮ್ರೇಕಿ.
ಹಾ ಯಾರು ಲೇಕಿ?
ಇಲ್ಲ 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 ಹಾಕೋದ್ ತಡಿ ಇಲ್ಲಿ.
ಈಕೆ ಒಬ್ಳು ಬರ್ತಾಳೆ, ನಮ್ಮ ಹುಡುಗಿ ನನ್ ಬಿಟ್ಟು ಇರಲಿಕ್ಕೆ, ಅದಕ್ಕೆ ಬರ್ಲಿ.
ಯಾರಿಗೆ? ಹಾ ಬಾ ಬಾ ಬಾ.
ದೋಸ್ತ ಏನು ದೋಸ್ತ, ಕಲರ್ ಕಲರ್ ನೋಡ್ತಾ ಬರಲ್ಲ ಸರಿನೇ.
ಅಂತ ಒಲೆ ನೀ
ಬರಲೇ ಏನ್ ಈ ಕಡೆ ಬರ್ತೇನೆ
ಪ್ಲಾನ್ದಾಗ ಇರ್ದಿಲ್ಲಲ್ಲ
ದೋಸ್ತ, ಬರ್ತೀನಿ ಅಂತ ಭಾಳ ತಿಳಿತೀನಿ ಅಂತ ಇರ್ಲಿ ಬಿಡು ದೋಸ್ತ.
ಅಲ್ಲಲ್ಲೇ ಇಲ್ಲಿ ನಾಲ್ಕು ಮಂದಿ ಸಿಂಗಲ್ ಹುಡುಗರು ಇರ್ತಾರ, ನೀವು ಒಬ್ಬನೇ ಹುಡುಗಿ ಕರ್ಕೊಂಬಂದ್ರೆ ಇಲ್ಲಿ ನಮಗ್ ಬ್ಯಾಸರ ಆಗಲ್ಲ ಅಲ್ಲೇ.
ಏ ಆಕೆ ಅಂತ ಕೇಳ ದೋಸ್ತ, ಅಂತ ಕೇಳ.
ಅಲ್ಲ ನಮಗಿಲ್ಲಿ ಹೆಂಗಾಗಲ್ಲ ಹೇಳು?
ಏ ಇರ್ಲಿ ಬಿಡು, ನಮ್ ದೋಸ್ತ ಹುಡುಗ.
ಹಾ
ಹಲೋ, ಈ ರಾಜ ಯಾವ ಗ್ಯಾಪ್ನ್ಯಾಗ
ನಾನ್ ಬಿಟ್ಟಿರಂಗಿಲ್ರಿ ಇವ್ರಿಗೆ,
ಹಾ
ಇರ್ಲಿಲ್ಲ ದೋಸ್ತ, ನಾನ್ ಸಲ ಇಷ್ಟು ಮಾಡಲ್ಲ ಏನೇ.
ನಾ ಒಟ್ಟ ಬಿಟ್ಟಿರಂಗಿಲ್ರಿ ಇವ್ರಿಗೆ.
ಒಟ್ಟ ಬಿಟ್ಟಿರಂಗಿಲ್ರಿ ಅವನಿಗೆ.
ನೀ ಏನ್ರಿ ಹೇಳಿದೆ ನಮ್ಗೆ ಹೇಳಿಲ್ಲ ಲೇ ಬಾ ಅಂತ ಬೆಳ್ಳ ಅಂತ ಬಳ್ಳ ಹಿಡಿದು ಬಿಟ್ಟಾರ ಮಗ.
ಆದ್ರೂ ಸರ್ಪ್ರೈಸ್ ಕೊಡ್ಬೇಕಂತ ಮಾಡಿದ್ದೆ ನಿಮಗೆ. ಹಾ ನೋಡ್ಲೆ ಮುಂದ್ ನೋಡಿ ಸಾಕ ನಡಿ ದೋಸ್ತ, ನಡಿ, ಭಾಳ ಟೈಮ್ ಆಯ್ತು ಬೇಡ.
ಅಲ್ಲ ಗಾಡಿ
ಹಾ ನಡಿ.
ಅಣ್ಣ ಡಿಜೆ ಹಾಕ ಅಣ್ಣ.
ಏ ಯಾರಿಗನ್ನಕತ್ತೆ ಅಣ್ಣ ಉಚ್ಕೊಂಡು ನಡೆ ಇನ್ನ ಏ ಈಗ ಇಲ್ಲ ಸೈಡ್ ಹಾಕ್ತಿ
ಯಾರಿಗೆ ನೋಡ್ರಿ
ಬ್ಯಾಡ್ರಿ.
ಯಾರ್ಗಣ್ಣ ಅಂತ ಸೈಡ್ ಸೈಡ್ ಹಾಕ್ತಿ ಇದೇ ಹೇಳಕಿ
ದೋಸ್ತ ದೋಸ್ತ
ದೋಸ್ತ ಮುಂದ್ ನೋಡು.
ಅಟಾಚ್ ಏನ?
ದೋಸ್ತ ದೋಸ್ತ
ಹಾ
ಏ
ದೋಸ್ತ
ಹಾ
ಟಚ್ ಟಚ್ ಮಾಡಬೇಡ.
ಡಿಜೆ ಸಾಂಗ್ ಹಚ್ಚು.
ದೋಸ್ತ್ ನೋಡಿ, ಅಣ್ಣ ಗಿಣ್ಣ ಅನ್ನಕತ್ತೀನಿ. ಅಟಾಚ್ ಇಳಿಸ್ ಇಲ್ಲ ಇಳಿಸ್ ನೋಡಿ ಹೇಳಕಿ ದಂಡಿ ಗಿಳಿಸಿ ಹೋಗ್ಬಿಡ ನಾನು.
ಹಾ ಇಲ್ಲ ಇಲ್ಲ ಹೇಳಿನ್ ತಗೋ. ಹಾ ಸಾರಿ.
ಕಾರ್ ನಂದೈತೆ ಅಲ್ಲಿ,
ದೋಸ್ತ, ಇದು ಕಾರೆಲ್ಲ ಒಂದೇ ನೋಡ್ರಿ, ಇದು ಕಾರೆಲ್ಲ ಒಂದೇ.
ಎಲ್ಲ ಒಂದೇ ರೀಲು
ಚಾರ್ಜಿಂಗ್ ಹಾಕೋದ್ ಐತ್ರಿ?
ಯಾ ಎಲ್ಲ ದೋಸ್ತ, ಚಾರ್ಜಿಂಗ್ ಪಿನ್ ಕೊಡು, ಚಾರ್ಜಿಂಗ್ ಪಿನ್ ಕೊಡು. ಹಾ ಈಗ ತೋರಿ.
ತುರ್ತುಲ ಇದೈತಿ ಇದೈತಿ ಐತಿ.
ನಾನು ಕೇಳಣ ಎದಕ್ಕದಿನ, ನಾನು ಕೇಳಲ್ಲ, ನಾ ಹೇಳ್ತೀನಿ ಕೇಳ.
ಇವ್ರು ಹೇಳ್ತಾರ್ರಿ ನನಗ ಚಾರ್ಜರ್ ಅದ ಅಲ್ಲ ಕೇಳಿದ್ರಿ
ಹಾ ಏ ಏನ್ ಬೇಕು ನಿನಗೆ? ಹಾ ತಗೋ.
ನಂದು ಪಿನ್ ಐತೆ ನೋಡ್ರಿ.
ಚಾರ್ಜ್ ಆಗತ್ತ.
ಇಲ್ಲಿಗ ಇದು ಸಿ ಪಿನ್ ಚುಚ್ಕೋರಿ ಐತೆ.
ಆಯ್ತು ಹೇಳಿಲ್ಲ, ಐತೆ ಹೇಳಿ, ಎಲ್ಲ ಐತೆ ಹೇಳಿಲ್ಲ, ಐತೆ.
ಓಕೆ ನಾನು ಡ್ಯಾನ್ಸ್ ಆಡ್ಲ್ಯಾ?
ಏ ನೀ ಬ್ಯಾಡ ಬರ್ರಿ, ಗಾಡಿ ಹೊಡಿ ಮುಂದೆ ನೋಡ್ಕೋ.
ಗಾಡಿ ಹೊಡಿ ಹೊಡಿ ಗಾಡಿ ಹೊಡಿ ನೀ
ಮತ್ ನಾ ನಮ್ಮ ಹೆಣದ ಮುಂದೆ ಹುಟ್ಟು ಡ್ಯಾನ್ಸ್ ಹೊಡ್ಯಾಕ ನೀ ಮಾಡಿ ಅನ್ನೋದು. ಆರಾಮ್ ಸುಡಿ,
ಆರಾಮ್ಸೆ ಗಾಡಿ ಹೊಡಿ, ಆರಾಮ್ಸೆ ಹೊಡಿ.
ಫುಲ್ ಎಂಜಾಯ್ ಮತ್ತೆ.
ಮಸ್ತ ಎಲ್ಲಿ ಹೋಗುದು?
ಏ ಹೆಸ್ರ ಹುಡುಗಿ ಹೆಸ್ರೇನು?
ಬದಾಮಿ ಬದಾಮಿ
ಹೊಡಿ ಮುಂದೆ ಹೊಡಿನ ಹೇಳ್ತೀನಿ ಮುಂದೆ.
ಹುಡುಗಿ ಹೆಸ್ರು ಹೇಳ ಇಲ್ಲ.
ಹೇಳ ಹೇಳ.
ಹೇಳ ಹೇಳ
ಏ ಏ ಜಲ್ದಿ ಏ ಒಲೆ ಏ ಏ
ಏ ನನ್ನ ಹೆಸರು ಹೇಳವ್ರಿಗೆ.
ಹೇಳ.
ಸಾನ್ವಿ.
ಏ ಬೆಳಗೆದ್ದು ಯಾರ ಮುಖವ ನಾನು ನೋಡಿದೆ, ಅಂದಾರ ಅದೃಷ್ಟನೋ ಮುಂದೆ ಕುಂತಿದೆ.
ಏ ಐಕಿ ಅವನ ಜೊತೆ ಇರಲ್ಲ ಹಂಗಾದ್ರೆ ಕೊನೆಯವರು.
ಗಾಡಿ ಗಾಡಿ ಮುಂದ್ ನೋಡ್ರಿ.
ಹಾ ನೋಡ್ಕೊಂಡ್ ಹೊಡೀನಿ.
ನೀ ಭಾಳ ಎಕ್ಸೈಟ್ ಆಗ್ಬೇಡಿ.
ಹಾ ಡ್ರೈವರ್
ಸಗ ಸಡಿ ಒಟ್ಟ ಆಕಿ ಇಲ್ಲೇ ಮುನ್ನೂರು ಸಾಡಿ ಹಾಕೊಂಬಂತೇನ
ಬೇಕಾದ್ರೆ ಒಂದ್ ತ್ಯಾಗ ನಿಂತ ಹೊಡಿ, ಡ್ಯಾನ್ಸ್ ನಿಂತ.
ಗಾಡಿ ಕಲಿತೀರೇನ್ರಿ? ಮುಂದ್ ಕೂತ್ ಕಲಿಬರ್ರಿ ಇಲ್ಲಿ.
ನನ್ ಕಲಿಬೇಕಂತ ಆಸೆ ಐತ್ರಿ, ಇವಾಗ ಕಲ್ಸುದೇ ಇಲ್ರಿ.
ಏ
ಏ ಬಾ, ನಾ ಕಲಿಸ್ತೀನಿ ಬಾ.
ಏನ
ತಡಿ ಸೈಡ್ ಹಾಕ್ತೀನಿ ತಡಿ,
ಹಾ ಇಲ್ಲ ಕಲಿಸ್ತೀನಿ.
ಅಂತ ದೋಸ್ತ ಒಲೆ ನೀ.
ನಾ ಕಲಿಸ್ತೀನಿ ಲೇ.
ಏ ಹೊಡಿಯ.
ಇಲ್ಲಿ ಕೂತೊಳ್ಳೆ ಅಲ್ಲ ಲೇ.
ಆಕಿಗೆ ಒಂದು ಚಾನ್ಸ್ ಕೊಟ್ಟು ನೋಡಿ, ಇಲ್ಲಿ ತೊಡಿ ಮ್ಯಾಗ ಕುಂದ್ರಸು, ಅರ್ಧ ತಾಸ್ನ್ಯಾಗ ಗಾಡಿ ಕಲಿಸ್ತೀನಿ, ಅರ್ಧ ತಾಸಿನಾಗ.
ಬ್ಯಾಡ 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 ಬೇಡ ದೋ.
ಏ ನಾ ಕಲಿಸ್ತೀನಿ ಅಣ್ಣ, ಎದಕ್ಕದೇನೆ ಸುಮ್ಮರು.
ನಾ ನಿಮ್ಗೆ ಕುದುರೆ ನಮ್ಮ ಟಾಂಗ ಇದ್ರಿ, ಟಾಂಗ ಮ್ಯಾಗ ಬರು ಕುಟುಕ್ ಕುಟುಕ್
ಅಲ ಅಲ ಅಲ.
ಬ್ಯಾಡ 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 ಬ್ಯಾಡ.
ಏ ಸುಮ್ರೆ, ಏ ಸುಮ್ಮರು ನಾನು ಕೇಳ.
ಅಲ್ಲ ಒಲೆ ದೋಸ್ತ್ ಒಲೆ ಅಲ್ಲ ಹಿಂಗ್.
ಏ
ಕಾರ್ ಕಲಿ ಟಾಂಗ ಮಹತ್ವ ಇಲ್ಲಿ, ಕಾರ್ ಕಲಿ ಕಾರ ಟಾಂಗಾದಾಗ ಏನ್ ಶೇಂಗಾ ಇಲ್ಲ.
ಕುದುರೆ ಒಂದೇ ಕುದುರೆ ಮ್ಯಾಗ ಏಳು ಗುಂಡಿ ಕುದುರೆ ಟಕಕ್ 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 ಟಕ್.
ಹಾ ತಕ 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 ಹಿಂಗ ಹೋಗುದೀಗ.
ನಾ ಕಲಿಸ್ತೇನ, ನಾ ಕಲಿಸ್ತೀನಿ, ನಾ ಕಲಿಸ್ತೀನಿ.
ನೀವ್ ಹಿಂಗ್ ಕರ್ಕೊಂಡ್ ಬರ್ಬಾರ್ದಲೇ, ನೀವ್ ಇಬ್ರು ಸಪ್ರೇಟ್ ಆಗಿ ಹೋಗ್ಬೇಕ್ ಹಿಂಗ.
ಏ ನಾ ಬ್ಯಾ ನಾ ಬ್ಯಾಡ ಅಂದ್ ಮಾರ, ಈಕಿನ ಬಿಡ್ಲಿಲ್ಲ.
ಸಪ್ರೇಟ್ ಯಾಕೆ ನಮ್ಮ ಕೂಡ ಇರ್ಲಿಲ್ಲ ದೋಸ್ತಿ.
ಕುಡ್ದಾಳ ಎಲ್ಲ ಕುಡ್ದಾಳ.
ಅಲ್ಲಿ ಅಲ್ಲಿ ಜ್ಯೂಸ್ ಕುಡಿಮ್, ಜ್ಯೂಸ್ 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 ಏ ಅಲ್ಲಿ ಜ್ಯೂಸ್ ಕುಡಿಮ್ ಅಲ್ಲಿ.
ನೀರು
ದೋಸ್ತ, ಈಗ ನಾ ಒಂದ್ ಕ್ವಶನ್ ಕೇಳ್ತೀನಿ, ಆನ್ಸರ್ ಮಾಡ್ತೇನೆ.
ಹಾ ಹಾ
ಹುಡುಗಿ ನಮ್ಮ ಊರಿಗೆ ಬಂದಾಳ, ನೀನು ಊರಾಗಿಲ್ಲ.
ಹಾ
ಅಕ್ಕಿ ಈಗ ನಾನು ಇವ ತಿಪ್ಪ್ಯ ಇವ ಮೂರ್ ಮಂದಿ ಇದೇವ್ ನಾವು.
ನೀವ್ ಯಾಕಿರ್ತೀರ ಅಲ್ಲಿ?
ಅಲ್ಲಿ ಅದೇವ ಏನ ಊರಾಗ ಅದೇವ, ನಮ್ ನಮ್ಮ ಮನ್ಯಾಗ ಅದೇವ.
ಏ ನಾವ್ ಇರ್ತೇವೆ ಮತ್ತೆ ಅಲ್ಲಿ ನೀಲಾರ್ದ ನಾವ್ ಇರ್ತೇವೆ.
ಕತ್ತಿ ಒಲೆ ಕತ್ತಿ ಕೇಳ ಒಲೆ.
ಹಾ
ನೀನು ಯಾರ ಮನ್ಯಾಗ ಬಿಡ್ತಿ ಆಕಿನ?
ನಮ್ಮ ಮನ್ಯಾಗ ನಮ್ಮ ಮನ್ಯಾಗ ಪೋ.
ನಮ್ಮ ಮನ್ಯಾಗ ಪೋ.
ಯಾಕೆ ನಿಮ್ಮ ಮನ್ಯಾಗ ಬಿಡ್ಲಿ?
ಏ ಮತ್ತಾಗಿನ ಕಾ
ನಂಬಿಕೆ ಮ್ಯಾಗಲೇ ಯಾರು ನಮ್ ಯಾರ ಮ್ಯಾಗ ಬಿಡ್ತಿ?
ಏ ನಿಮ್ಮ ಮ್ಯಾ ಏ ಇಲ್ಲ, ನಿಮ್ಮ ಮ್ಯಾಗ ನಂಬಿಕೆನೇ ಇಲ್ಲ ನನಗೆ. ಏ ಇಲ್ಲ,
ಏ ಎಂತ ಮಾತು ದೋಸ್ತ. ಮೊನ್ನೆ ಮೊನ್ನೆ ಮೊನ್ನೆಯವ್ರು ಕುರಿ ಕಳ್ದಿತ್ತು, ರಾತ್ರಿ ಬರ್ತಾರೆ ಕಣ್ಣ ನೀರು ಬಿಡು, ನಾ ಹುಡುಕಾಡ್ ಕೊಟ್ಟಿನಿ, ಹೆಂಗ್ ಮಾಡ್ತಾನ ನೋಡು.
ಎಂತ ದೋಸ್ತ್ ಒಲೆ ನೀ? ಹಾ
ನಾ ಬೇಕಾದ್ರೆ ಪಿಜ್ಜಾ ಬಿಡ್ತೀನಿ, ನಿಮ್ ಜೊತೆ ಅಂದ್ರೆ ಬಿಡುದೇ ಇಲ್ಲ.
ನೀ ಏನು ಒಲೆ ಏನು ಮಾಡ್ತಿ?
ಏನು
ನಿಮ್ ಮ್ಯಾಗ ನಂಬಿಕೆನೇ ಇಲ್ಲ ಮಾರ, ಬಿಟ್ಬಿಡ್ರಿ.
ನಾ ನಾವು ಸತ್ಯ ನಿನ್ ಪಾಲಿಗೆ ದೋಸ್ತ ಕಷ್ಟನಾಗ ಅದನಂದ್ರೆ ನಾವು ಹೆಲ್ಪ್ ಮಾಡ್ತೇವೆ.
ಸತ್ಯ ಏನ ದೋಸ್ತ ಒಲೆ?
ನೀವು ಹ್ಯಾಂಗ
ಯಾ ಒಲೆ ನೀ ಎಂತ ದೋಸ್ತ್ ನೀ?
ಆಕಿನ ಏನ್ ನಾ ಕಾಸ ಹಾಕಿ ನಾನು ಏನ್ ತಿಳ್ಕೊಂಡ್ ಬದುಕು ಮಗ ನಾನು.
ಹಾ
ನೋಡಲ್ಲಿ ಇಂಥ
ಏನು ಲೇ
ತಂಗಿ ಅಂತ ತಂಗಿ ಅಂತ ತಿಳ್ಕೊರ
ಕೇಳಿ
ಏ
ಮಾರ ಹೇಳ್ತ್ಯಾಗ.
ಏ
ಗಾಡಿ ಸೈಡ್ ಹಾಕ್ ನೋಡ, ಹೇಳ್ತ ನಾವು
ಸುಮ್ಮ ಏ ಹೊಡೆ ಹೊಡೆ ಏನು
ಹಾ ಇಲ್ಲ ಹೊಡಿ ಹೊಡಿ.
ಸುಮ್ಮನೆ ಹೇಳ್ತ ಅಂತಾವೆಲ್ಲ ಕೆಟ್ಟ ಪದಗಳು ಮತ್ತೆ ಬಿಡ್ರ ನಮ್ಮ ಮುಂದೆ.
ದೋಸ್ತ ಏನು ತಿಳ್ಕೊ ಹೊಡಿ, ಯಾಕೆ ತಿಳ್ಕೊಡ್ಸುತ್ತಿ?
ನಮ್ಮ ಹುಡುಗಿ ಬಿಟ್ಟು ಮಾತಾಡ್ರಿ ಮಾರ,
ಆರಾಮ್ಸೆ ಗಾಡಿ ಹೊಡೀನಿ.
ಹಾಂ
ನಿಮ್ಮ ಬೇರೆ ಮಾತೇ ಇಲ್ಲ. ನಮ್ಮ ಹುಡುಗಿ ಬಿಟ್ಟು ಮಾತಾಡ್ರಿ.
ಮದ್ವೆ ಆಗಲ್ಲ ನೀನು, ಮದ್ವೆ ಆಗದ್ರೆ ಮುಗಿತ್ ನಾವು ಮಾತಾಡಿ. ಲೈಸೆನ್ಸ್ ಬಂದ್ಮೇಲೆ ಗಾಡಿಗಿನ ಲೈಸೆನ್ಸ್ ಇಲ್ಲ.
ಹಾ
ನೋಡಪ್ಪ ಹಂಗೆ ಸಣ್ಣ.
ಗಾಡಿ ನಂದೇರಿ.
ಅಲ್ಲಲ್ಲ, ನಿಮ್ಮ ಅಪ್ಪ ಗಾಡಿ ಕೊಡವಲ್ಲ, ಹೆಂಗ್ ಕೊಟ್ಟ ನಿನಗ?
ಏಯ್ ನಿನಗೇನು ಗೊತ್ತಲ್ಲ ಯಾವ ಚಿಗಂಡಿ.
ಹಾ
ನಮ್ಮಪ್ಪ ಆರು ಗಾಡಿ ಚಾವಿ ತಂದಿದ್ದ, ಬೆಂಜ, ಆಡಿ, ಸಿಡಿ, ಲಾಡಿ.
ಆರ
ಯಾವ ಗಾಡಿ ಚಾವಿ ಒಯ್ತಿ ಒಯ್ ಅಂದ.
ಹ್ಞೂ
ಅಪ್ಪ ಲಾಡಿ ಬೇಡ, ನನ್ನ ಹತ್ರ ಐತಿ ಲಾಡಿ, ಅದು ತೊಗೊಂಡು ಉಜಿನಿ, ನನಗೆ ಸದ್ಯಕ್ಕೆ ಉಂಡಾಯಿ ಕೊಡು ಅಂದೆ.
ನಿಮ್ಮ ಅಪ್ಪನೇ ಕೊಟ್ಟ
ಅಯ್ ತೊಗೊಂಡು ಹೋಗ್ಕಂದ. ಐದು ಇರ್ತಿದ್ ಹಿಂಗೆ ಐದು ನಾ ಹುಂಡಾಯಿ ತೊಗೊಂಬಂದೆ, ಇದಿರ್ಲಿ ಇಲ್ಲಿ ಅಡ್ಡಾಡಕ್ ಲೋಕಲ್ ಹುಂಡಾಯಿ ನಮ್ದು.
ಐದ್ ಚಾವಿ. ಹಾ
ಹೊರಗೆ ಹೋದ್ರೆ ನಾವು ಲಾಡಿ ಸಿಡಿ ತೊಗೊಂಡು ಹೋಗ್ತೀನಿ.
ಆದ್ರೆ ಗ್ರೇಟ್ ಬಿಡಪ್ಪ.
ಹಾಂ ಅವೆಲ್ಲ ಏಯ್
ಆಯ್ತು ಲೇ ಅವರಪ್ಪ ಮ್ಯಾಗ ಒಬ್ಬನೇ ಮಗ ಅವ.
ಹಾ ಮತ್ತೆ ನೀ ಗಾಡಿ ತರ ಎಷ್ಟು ನಾಟಕ ಮಾಡ್ತಿಯಲ್ಲ, ಮತ್ತೆ ನಮ್ಮ ಅಪ್ಪ ಬೈತಾನ ಹಂಗ ಬೈತಾನ.
ಹಾಂ
ಅವೆಲ್ಲ ಮಾಡ್ಬೇಕಾಕೈತ್ ಮತ್ತೆ, ಹಂಗೆಲ್ಲ ಮಾಡಿದ್ರೆ ಬರ್ತಾವು.
ಅವೆಲ್ಲ ಐದು ಗಾಡಿ ಅದಲ್ಲ, ಐದು ಗಾಡಿ ಯಾವತ್ತು ಯಾವ್ದು ಹೊಡಿತಿ ಯಾವ್ದು ಬಿಡ್ತಿ.
ಹಾ ಹಾ
ಚೆಲ್ಲಿತ ಪಾಯಸ ಚೆಲ್ಲಿತ.
ಚಲ್ಲಿತು ಪಾಯಸ ಚಲ್ಲಿತು.
ಏ ಚಲೋ ಸಾಂಗ್ ಹಾಡ್ರಿ ದೇವ್.
ಫೇವ್ರೇಟ್ ಸಾಂಗ್ ಯಾವ್ದ್ರಿ?
ನನ್ ಫೇವ್ರೇಟ್ ಸಾಂಗ್ ರೀ ಬಂಗಾರಿ ಯಾರೇ ನೀ ಬುಲ್ಬುಲ್, ಬಂಗಾರಿ ಯಾರೇ ನೀ ಬುಲ್ಬುಲ್.
ಏಯ್ ನಿನ್ ನೋಡಿ ಅಂತ ಐತಿ ಹೊರ ಬಂಗಾರಿ ಯಾರೇನೇ ಬುಲ್ಬುಲ್, ನಿನ್ ನೋಡಿ ಅಂತ ಐತಿ
ಸೇಮ್ ಬಂಗಾರ ಇರ್ಲಿ ಅದ
ಬಂಗಾರನೇ
ಹೊರ ಹೊರ.
ಮಸ್ತ್ ಬುಲ್ಬುಲ್ ಸಾಂಗ್
ಹಾ ಆಕಿಂದ ಹೋಲ್ ಬಿಡ್ರಿ, ನನ್ನೊಂದು ಫೇವ್ರೇಟ್ ಸಾಂಗ್ ಐತಿ ಕೇಳ್ರಿ.
ನಿಂದ ಯಾವ್ದು?
ಯಾಕೆ ಕೇಳಿದ ಒಮ್ಮೆ.
ಕೇಳಿ ಕೇಳ್ರಿ ಒಂದ್ಸಲ ಕೇಳ್ರಿ. ಒಂದೇ ತಟ್ಟೆಲ್ ಅನ್ನ ತಿಂದು ಮೂರ್ತ ಇಡ್ತಾರು.
ಬಿಡ್ ಬಿಡ್ರಲೇ ಮನ್ಸಿನ ಮಾತು ತೊಗೊಂಡ್ ಬಿಡ್ರಿ, ಬಿಡ್ ಬಿಡ್ ಬಿಡ್ರಿ ಮನ್ಸಿನ ಮಾತು ತೊಗೊಂಡ್ ಬಿಡ್ರಿ.
ಆಯ್ತಾಯ್ತು ಗೊತ್ತಾತ್ ಬಿಡು, ಗೊತ್ತಾಯ್ತು ಗೊತ್ತಾತ್ ಬಿಡು.
ದೋಸ್ತ್
ನಾ ಬಾಳ ಅಡ್ಡಾಡುನ್ರಿ ಎಲ್ಲಾ ಕಡೆ.
ಹಾ, ನಾ ಕರ್ಕೊಂಡ್ ಅಡ್ಡಾಡ್ತೀನಿ ತೋರಿ. ಯಾಕೆ ನಾ ಹೇಳ್ತೀನಲ್ರಿ,
ಸುಮ್ಮರು ಸುಮ್ಮರು, ನಾ ಹೇಳ್ತೀನಿ ಸುಮ್ಮರು. ನಾ ಅದೇ ಅದಕ್ಕೆ ಅದೇನ ನಾ ಹೇಳ್ದಾಗ ಅಷ್ಟೇ ಮಾತಾಡು. ಒಟ್ಟ ಒಟ್ಟು ಏನಾರು ಒಂದು ಆಗೋಪ್ಪನ ಮಾಡಕ್ಕೆ ಹೋಗಿ.
ಟಿಕ್ ಭಾಳ ಅದ ಅವ.
ಹ್ಞೂ, ನಿಮ್ಗೇನು ಗೊತ್ತು, ಹುಡುಗಿಲ್ಲ ಏನಿಲ್ಲ ಎಲ್ಲ ಗೊತ್ತು.
ಏ ನೀವು ಹೆಂಗ್ಲೇ ಬರಗಾಲದಾಗ ವಯಸ್ಸ ಸಿಕ್ಕಂಗ ನೀವೇನು ನಮ್ಮ ಮೊದ್ಲೇ ಸಿಂಗಲ್ ಹುಡುಗ್ರು ಇದ್ದಲ್ಲಿ ಕರ್ಕೊಂಬರೋದು ನೀವು? ನಾವು ಮೂರು ಮಂದಿ ಸಿಂಗಲ್ ಆಗಿ ಹೋಗಿ ಬರೋ ಬ್ಯಾಚುಲರ್ ಇರ್ತಿದ್ದೇವೆ.
ಏ ನಾ ಬ್ಯಾ ನಾ
ಇಲ್ಲಿ ನೀ ಯಾಕೆ ಹುಡುಗಿ ಕರ್ಕೊಂಬಂದಿದ್ದನ?
ನಾ ಬ್ಯಾಡ ಅಂದ್ ಮಾರ, ಈಕಿನೇ ಕೇಳಿಲ್ಲ. ಒಟ್ಟು ಬರ್ತೀನಿ ಬರ್ತೀನಿ ಅಂತ ಗಂಡು ಬಿದ್ದು ಬಿಟ್ಟಾಳ ನೀನು.
ಚೆಲ್ಲಿತ್ತು ಚೆಲ್ಲಿತ್ತು ಪಾಯಸ ಚೆಲ್ಲಿತ್ತು.
ಅಯ್ಯರಿ ಪಾಯಸ ಎಲ್ಲ ಚಲ್ಲಂಗಿಲ್ರಿ, ತಿಂತಾರ.
ಹಾಂ
ಗೋಡಂಬಿ ಹಾಲು ದ್ರಾಕ್ಷಿ ಎಲ್ಲ ಹಾಕಿ ಚಲೋ ಮಾಡಿರ್ತಾರ್ರಿ. ಚಲ್ಬಾರ್ದ್ರಿ ಹಂಗೆಲ್ಲ,
ಹಾಂ
ನಾನು ಕೇಳಿದ್ರೆ
ತಿನ್ಬೇಕ್ರಿ
ಸಾಂಗ್ರಿ ಅದ, ನಾವ್ಯಾಕೆ ಪಾಯಸ ಚೆಲ್ಲಮ್ರಿ?
ಕುಡಿತಾನ್ರಿ ಪಾಯಸ, ಪಾಯಸ ಭಾಳ ಇಷ್ಟ ಕುಡಿತಾನೆ.
ಅಂತದ್ರಿ.
ಇವಾಗ ಕುಡ್ದಾನ ಕೇಳ್ರಿ ಪಾಯಸ ನಮ್ಮ ಮನೆಗೆ ಬಂದಾಗೆಲ್ಲ.
ನಾನು
ಹೌದ್, ನೀ ಕುಡ್ದಿರಿ?
ಆಯ್
ಹಾಂ ಅಲ್ರಿ, ಇವ ಇವ ರೀ ನಿಮ್ಮ ರೀ, ನಿಮ್ಮ ರಾಜ ರಾಜ ರೀ.
ಇವ ಅವಾರಿ ನಿಮ್ ಇವಾರಿ.
ಸುಮಾರು
ನೀ ಕುಡ್ದಿ ಪಾಯಸ?
ಚೆಲ್ಲಿತ ಚೆಲ್ಲಿತ ಪಾಯಸ ಚೆಲ್ಲಿತ.
ಕುಡ್ದಿನಿ ಕುಡ್ದಿನಿ ಎಲ್ಲ ಕುಡ್ದಿನಿ ನಾನು.
ನಾವು ಪಾಯಸ ಗೀಸ ಕುಡಿಯಂಗಿಲ್ಲ ರೀ
ಇಲ್ಲೇ ಸೈಡ್ ಹಾಕ್ಲಾ ಇಲ್ಲ?
ದೋಸ್ತ.
ಹಾಂ,
ಯಾಕ?
ಅಗ್ರೆಸರ್ ತಿರು ಹೊಟ್ಟೆ ಹಸ್ದಂಗೆ ಅದ ಎಲ್ಲ ಸೈಡ್
ಇಲ್ಲೇ ಸೈಡ್ ಹಾಕ್ತೀನಿ ತಡಿ. ಒಂದು ಇಲ್ಲ ಕುಡಿಸ್ತೀನಿ ನಾವು.
ಹಾಕ.
ಎಗರೆ ಸಿಗಡೆ ಐತಿ ನೋಡ್ರಲ್ಲ ಇಲ್ಲಿ.
ಸೈಡ ಸೈಡ್ ಹಾಕೊಂಬರ
ಏನು ತಿಂತೀರಿ? ಎಗ್ರೆ ಬಾ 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 ಬಾ.
ನಾ ಎಗ್ ರೈಸ್ ತಿಂತೀನಿ.
ಹಾಂ ಹಾಂ, ಸಾರಿ, ಹ್ಞೂ ಎಗ್ ರೈಸ್ ಕೊಡ್ರಿ ಅಕ್ಕ ಎರಡು ಪ್ಲೇಟ್ ತೋರಿ. ತಿನ್ರಿ, ಏ ತಿನ್ ತಿನ್ರಿ.
ಈ ಬ್ಯಾಡ್ರ
ಹಾಂ
ನನಗೂ ತಿನ್ನಿಸ.
ಕುಡೀರಿ.
ಏ
ಸರಿ,
ಏಯ್ ನಿನಗಲ್ಲಿ ಕಡೆ ಬಾರ ನೀ.
ನೀ ತಿನ್ನು, ತಿನ್ನಲ್ಲೇ.
ಬೇರೆ ಪ್ಲೇಟ್ದಾಗ ಕೊಡ್ರಿ.
ಇದು ಇದು
ಕೊಡು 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 ಕೊಡು, ನಾನು ಕೊಡು.
ಜೀರಾ ಸೋಡ ಬಿಡು ಅಲ್ಲ, ನೀ ಏನ್ ತಿಂತಿ ಚಂತ ಕುಡಿ.
ನೋಡಿ ಎಷ್ಟ್ ಜೀವ ಮಾಡ್ತಾರ ನೋಡವ್ರ ನನಗ.
ನನಗೆ ದೋಸ್ತ
ಕೊಡ್ರಿ ಸರಸ್ ಕೊಡ್ರಿ.
ಹಾಂ ತಿನ್ ತಿನ್ಸ್ರಿ.
ನಾ ತಂದಿದ್ದೇನೆ.
ಆಯ್ತು ತಿಂತೀನಿ, ಸ್ವಲ್ಪ ತಿನ್ನು. ತಿನ್ನು ಅಲ್ಲೇ, ನೀ ತಿನ್ನು ಅಲ್ಲೇ.
ಏ ಸಾಕು ನಡಿ, ಸಾಕಂತ ಹೊಟ್ಟೆ ತುಂಬ. ನಿನಗೆ ಏನು ಬೇಕಾದ್ರೆ ನಾನು ಕೇಳೋರು, ಏನೋ ಕೇಳೋಕೆ ಹೋಗ್ಬಿಡ, ಕೆಟ್ಟ ಇದವ್ರು. ತಿಂತೇನ ಎಲ್ ಬಾ.
ಹೊಟ್ಟೆ ಹಸ್ದೈತಿ.
ಹಾಂ, ಒಂದು ಎಗ್ರೆಸ್ ಮಾಡ್ರಿ, ಒಂದು ಎರಡು ಎಗ್ರೆಸ್ ಮಾಡ್ರಿ. ಹಾಂ, ಹೇಳಿ ಹೇಳಿ ಹೇಳಿ. ಶಿ ಮಕ್ಕಳು ಇದು ಮಕ್ಕಳನ್ನ ಬಂದೇ ಬಿಡ್ತಾರೆ. ಹಾಂ, ಮತ್ತೇನಾರು ಬೇಕೇನು ನಿನಗೆ?
ಒಂದ್ ಆಮ್ಲೆಟ್ ಬೇಕು.
ಹಾಂ, ಆಮ್ಲೆಟ್ ತೊಗೊಳಮ. ಚಿಕನ್ ಐತೆ, ಚಿಕನ್ ತಿನ್ನೋ ಮತ್ತೆ.
ಏ ನಾವ್ ಅಲ್ರಿ, ಅವ ಇನ್ನ ಬಂದಿಲ್ಲ ನೋಡ್ರಿ ಇಲ್ಲಿ.
ಹೇಯ್ ಹೇಯ್
ಸರಿ
ಏ ಅಪ್ಪೋ, ನಾನು ಹುಡುಗಿ ಕರ್ಕೊಂಡು ಹೋದ್ರಲ್ಲ ಮಾರ, ಇವರು ಏನು ಮಾಡಕತ್ತಾರೆ ಆಕಿಗೆ? ನಿನ್ ಸುಮ್ಮನೆ ನೀವು ಮಾತಾಡ್ಬೇಡ್ರಿ, ಮತ್ತೆ ತಲೆಗೆ ಹೊಡಿತೀನಿ ನಿಮ್ಗೆ.
ಇವ್ರೇ ಅಂದ್ರಲ್ಲ, ನೀ ಬಂದಿ ಅನ್ನ ಚಾಲು ಮಾಡಿದೆ ಗಾಡಿ ನಾನು.
ಏ, ನಿನ್ ಗೊತ್ತಾಗಲ್ಲ ಏನೋ ಅಲ್ಲಿ ನಿಂತಾನಂತೇಳಿ.
ಏ ಅವ್ರ ಏನಂದ್ರ?
ಏ ನಾನು ಇವ್ರಿಬ್ರು ಆ ಕಡೆ ಈ ಕಡೆ ಕೂತಾರ, ನಾ ಏನ್ ಮಾಡ್ಲಿ? ನಾ ಕರಿಯಾಕತ್ತೀನಿ ಬಿಡಕತ್ತಿಲ್ಲ, ನಾ ಜಿಗಿತೀನಿ ಅಂದಿದ್ದು ಗಾಡಿ ನಿಂದ್ರಸಾರ.
ಬುದ್ಧಿ ಐತಿಲ್ಲ, ಬಿಟ್ಟು ಬರೋದ ಮಾತು ಹೇಳ್ತೀಯಲ್ಲ, ನೀನ್ ಬಿಟ್ಟಿರುವುದಿಲ್ಲ. ಏಳು ಏಳು ಜನ್ಮಟ ನಿನ್ ಜೊತೆನೇ ಇರ್ತೀನಿ ಅಂತ ಹೇಳ್ತೀನಿ. ಗುದ್ಲೆ ನಿನಗೆ
ಏ ನಾ ಏನ್ ಮಾಡ್ಲಿ? ಇವ್ರು ಆಚೆಕ ಈಚೆ ಕೂತ್ ತಗೊಂಬರತ್ರ ಗಾಡಿ, ನಾ ಜಿಗಿತೀನಿ ಅಂದಿದ್ದಕ್ಕೆ ಗಾಡಿ ನಿಂದ್ರಸಾರ ಈಗ.
ಜಿಗಿಬೇಕಿಲ್ಲ ಹೊರಗರ.
ಲೇ ಮಗನೇ, ನಿನ್ನ ಅವನ ಲೇ ತರ್ಬಸಲೇ ಗಾಡಿಗ ನಿನ್ನ ಅವನ
ಕಡ್ದೆ ಬಿಡ್ತಾನೆ ಅಪ್ಪ, ಕಡ್ದೆ ಬಿಡ್ತಾನೆ ನಮ್ಮಪ್ಪ. ಕೊಡ್ಲಿ ತೊಂದೆ ಬಂದಾನ್ಲಿ ಅಪ್ಪ.
ನಿಮ್ಮ ಅಪ್ಪ ಹೇಳ ಬಂದಿನ ಅಂದಿಲ್ಲ.
ಹೇಳ ಬಂದಿದ್ದೆ ನಾನು.
ತರ್ಬಸಲೇ ಲೇ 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 ಲೇ, ನಿಮ್ಮ ಆಯಿ ಕಣ್ಣು ಆಪರೇಷನ್ ಮಾಡ್ಸ್ಕೊಂಬರಕ ನಾ ಗಾಡಿ ತೊಳೆದಿಟ್ಟಿನಿ, ಗಾಡಿ ತೊಗೊಂಟಿ ಲೇ. ಎಲ್ಲಿ ಎಲ್ಲಿ ಹೊಂಟಿವ ಲೇ?
ಇಲ್ಲ ದೋಸ್ತ್ರಲ್ಲ ಪಾರ್ಟಿ ಮಾಡಕ್ ಹೊಂಟಿದೇವಪ್ಪ.
ಲೇ ಪಾರ್ಟಿ ಆ ಮಗನೇ, ನನಗೆ ಹೇಳಿ ಹೋಗ್ಬೇಕಿಲ್ಲ?
ಇಲ್ಲ
ಆ ನನಗೆ ಗೊತ್ತಲ್ಲ ಹೊಂಟಿ ಆ ಮಗನೇ. ಜಿ ಪಿ ಎಸ್ ಕುಂದಿರ್ತೀನಿ ಗಾಡಿಗೆ, ನೀ ಎಲ್ಲಿ ಹೋದ್ರು ಬಿಡಂಗಿಲ್ಲ ಮಗನೇ. ಗಾ ಬಾಡಿಗೆ ಗಾಡಿ ತೊಗೊಂಬಂದಿನಿ, ನೀ ಹೊಡಿಬೇಡ ಸ್ಪೀಡ ಹೊಡೆಯಂಗಿಲ್ಲ.
ಇಲ್ಲ ಬರ್ತೀನಿ.
ನಿನ್ನ ಅವನ ನಿನ್ನ ಬಿಡಂಗಿಲ್ಲ. ಯಾವ ಹೇಳೋಂಗ ನಿನ್ನ ಮೊಮ್ಮಗೀಗ
ಫಾಸ್ಟ್ ಬರಕತ್ತಾರ್ರಿ ಅವ್ರ, ನೀವು ಸ್ಪೀಡ್ ಹೊಡೀರಿ.
ಹಾ ಸುಮ್ಮನೆ ಬ್ಯಾ, ಸ್ಪೀಡ್ ಹೊಡಿಯಾತ ಹೊಳೆ ಜೀವನ್ ತಗೋಬೇಕಿಲ್ಲ ಎಲ್ಲಾರು.
ನಡಿಯಪ್ಪ.
ಇಲ್ಬೇ ಅವ ನೋಡ್ಬೇ, ನಿನ್ನ ಕಣ್ಣು ಆಪರೇಷನ್ ಮಾಡ್ಸ್ಕೊಂಬರ್ಬೇಕಂತ ನಾ ಗಾಡಿ ತೊಳೆದಿಟ್ರ ಮಗ ದೋಸ್ತರು ಜೋಡಿ.
ನಾ ನೀವೇ ಮಾಡಿದ್ರಿ ಎಲ್ಲ ತೊಗೊಂಬ ತೊಗೊಂಬ ಗಾಡಿ ಅಂತ ಹೇಳಿ.
ಹಾ ನೋಡ್ರಿ, ಎಂಜಾಯ್ ಮಾಡಕ್ ಬಂದಾನ, ಎಂಜಾಯ್. ತರ್ಬೂಸ್ ಅಲ್ಲೇ ಎಲ್ಲಿ ಹೊಂಟಿ? ನಿನ್ನ ಕಡಿತೀನಿ ಮಗನೇ, ತರ್ಬೂಸು.
ಅಯ್ಯಪ್ಪ, ಏನಾದ್ರೂ ಮುಕ್ಕಳ ತಿಂಡಿ ಭಾಳ ಅದ, ನಿನ್ ಹಿಡಿದ್ರೆ ಕೇಳೋದಿಲ್ಲ. ಅದನ್ನ ಕಡಿದೇನು ನಾಯಿ ಕಡಿದೇನು ಒಂದೇ ಅದ ಬಿಡು. ಆ ನೀನ ಯಾಕೆ ಕಟ್ಟಿ ಬಿದ್ದಿ ಅದಕ್ಕ?
ಅಲ್ವೇ ನಿನ್ನ ಕಣ್ಣು ಆಪರೇಷನ್ ಮಾಡ್ಸ್ಕೊಂಬರ್ಬೇಕಂತ ನಾ ಹತ್ತೀನಿ, ಗಾಡಿ ತೊಗೊಂಡ ಮರ ದೋಸ್ತರು ಕರ್ಕೊಂಡವ.
ಮತ್ತ ಹೋಗ್ತಾನ ಏನ್ ಅದನ್ನ.
ತರ್ಬೂಸಲೇ ಕಡಿತೀನಿ ಈಗ ಲೇ. ಹೊಡಿತಾನೋ ಗಂಡ ಸ್ಪೀಡ್ ಹೊಡಿತಾನೋ ನೀನವ ಗಾಡಿ. ಹೋಲ ಎಲ್ಲಿ ಹೋದ್ರು ಅವನಿಗ ಬಿಡಂಗಿಲ್ಲ. ತರ್ಬೂಸಲೇ ತರ್ಬೂಸ್ ನೋಡ್ಬೇ ಗಾಡಿ ಅವ ಎಷ್ಟು ಸೊಕ್ಕ ಐತ್ ನೋಡ್ಬೇ ಅವಂದು. ಆ ಯವ್ವ, ಆ ಬೇ ಯವ್ವ, ಬಿಡಂಗಿಲ್ಲ ಬೇ ಅವನ್ನ.
ಸುಮ್ಮನೆ ಅಯ್ಯಪ್ಪ, ಏನ್ ಮಾಡ್ತಿ ಹೇಳು.
ಯವ್ವ ಕಡಿತೀನಿ ಬೇ.
ಬಿಡ್ವೆ, ಅದನ್ನ ಮಾಡಿದ್ರೆ ಏನದ? ಬ್ಯಾಡ ಅಂದೆ.
ಅಲ್ವೇ ನಿನ್ನ ಕಣ್ಣು ಆಪರೇಷನ್ ಮಾಡ್ಕೊಂಬರ್ಬೇಕಂತೇಳಿ ಗಾಡಿ ತೊಳೆದಿಟ್ರೆ ಗಾಡಿ ತೊಳೆದು ಹೋದ ಎಷ್ಟು ಸಲ ಹೇಳ್ದ ಅವಂಗ.
ಹಡ್ದಿದಂತ ಆಟನ. ಹಾ,
ಯವ್ವ ನಾ ನೀನು ನಾನು ಹಡ್ದಿ ಅಲ್ವೇ, ನಾ ಹೆಂಗದೀನಿ?
ಹಡ್ದು ನೀ ಚಲೋ ಅದಿದಿ, ಮತ್ತ ಅವ್ನು ನಿನ್ನ ಹೊಟ್ಟೆಲಿ ಎಂತ ದುಡ್ಡದು ನೋಡೋದು.
ಆ ಮಿಕ್ಕೈತಿ ಬೇ, ನನ್ನ ಮಿಕ್ಕೈತಿ.
ಏನ್ ಮನುಷ್ಯ ಇದೆ ಅಲ್ಲೇನೆ?
ನನಗೇನು ಗೊತ್ತಲ್ಲ ಹಿಂಗ್ ಬ್ಯಾನ್ ಬರ್ತಾನ ನಮ್ಮಪ್ಪ.
ಅಲ್ಲ ಮೊದ್ಲೇ ಹೇಳ್ಬೇಕಿಲ್ಲ, ಇಲ್ಲೇ ಬೇರೆ ಯಾರ ಗಾಡಿ ಮಾಡ್ಕೊಂಡ್ ಬರ್ತಿದ್ದೆ ನಾವು.
ಬೇರೆ ಗಾಡಿ ಮಾಡ್ಕೊಂಡ್ ಬರ್ತಿದ.
ರೊಕ್ಕ ಹಾಕಾಕ ರೆಡಿ ಇದ್ದಿದ್ದಿಲ್ಲ ಯಾರು ನೀವು.
ಮತ್ ಮಾಡ್ತಿದ್ವಿ, ಮತ್ತೆ ಜೀವ ಹೋಗತ್ತದ ಇಲ್ಲಿ.
ಆಯ್ತು ಬರ್ರಿ, ಸೈಡ್ ಹೊಡಿತೀನಿ ಬರ್ರಿ, ನಮ್ಮಪ್ಪ ಬರಂಗಿಲ್ಲ ಬರ್ರಿ.
ಆದ್ರ ಇವ್ರ ಅಪ್ಪನ ಫೇವ್ರೇಟ್ ಗಾಡಿ ತಗೋದು ಅವ ಬಿಡವಲ್ಲ.
ಅಲ್ಲೋ ಮರ ಕೊಡ್ಲಿ ತಗೊಂಡ್ ಬನ್ನತ್ತಾನ ಇವ್ರಪ್ಪ.
ಚಂದ ಐತಲ್ಲ?
ಹಾ ಚಂದ ಐತಿ
ಇದೆಲ್ಲ ಇಲ್ಲ ಮುತ್ಯಾರ, ಇವೆಲ್ಲ ಕಲ್ಪಲ್ ಕಡದವ್ರಿ ಎಲ್ಲ.
ಬಾ.
ಬಿಡು, ಗೊತ್ತಾತದ ಬಾ ದೋಸ್ತ.
ಗೊತ್ತಾಗಲ್ಲ ಅಲ್ಲೇ ಆಕಿಗೆ.
ಬರೈತಲ್ಲ
ಹ್ಞೂ ಬರೀ ಐತ್ಲಪ್ಪ.
ಇದು.
ಹಾಂ ಇದು ಬರೀ ಐತಿ.
ಹೆಂಗೈತ ಬಾದಾಮಿ? ಬಾದಾಮಿ ಹೆಂಗೈತೆ?
ನಾ ಹೇಳ್ತೀನಿ ಬಾ, ನನಗೂ ಗೊತ್ತದ, ನಾನು ನೋಡ್ಕೊಂಡು ಸರಿ.
ಮಸ್ತ್ ಐತಿ,
ಹೆಂಗೈತೆ ಬದಾಮಿ?
ಮಸ್ತ್ ಐತಿ ನೋಡ್. ನಾ ಭಾಳ ದಿನ ಆಗಿತ್ತು ಇಲ್ಲಿ ಬಂದಿದ್ದೇ ಇಲ್ಲ.
ಹಾಂ, ಅಲ್ಲೇ ನೋಡಿ, ಆ ಗುಡಿ ನೋಡಿ ಹೆಂಗೈತಿ.
ಹ್ಮ್ ಅದು ಮಸ್ತ್ ಐತಲ್ಲ ಗುಡಿ.
ಹಾಂ, ಅಲ್ಲಿ ನೋಡಲ್ಲಿ, ಅಲ್ಲಿ ಫಾರಿನ್ ಪ್ಲೇಯರ್.
ಹಾ ನೋಡ್ರಿ
ವಾಗ
ಹ್ಞೂ ರೀ, ಎಲ್ಲ ಎಷ್ಟು ಚಲೋ ಅದಾವ ನೋಡ್ರಿ ಇವೆಲ್ಲ.
ನಿನ್ಗೆ ಅಲ್ಲಿ ಗುಹೆ ನೋಡ್ರಿ, ಅಲ್ಲಿ ಗುಹೆ ಒಳಗೆ ಇದು ವಿಚಿತ್ರ
ಹಾಂ, ನೋಡ್ತೀನಿ ನಾ. ಎಲ್ಲೈತದ? ಎಲ್ಲಿ? ಅಲ್ಲ ಬಾ ಬಾ. ಏಯ್, ಅಯ್ಯೋ, ಏನು ಗಂಟು ಬಿದ್ದಾರ ಮರ ಇವರು. ಅಲ್ಲೇ ಮ್ಯಾಗ ಸೈನಿಕರು ನಿಂದಿರ್ತಿದ್ರು ಅಲ್ಲಿ ಅಲ್ಲೇ.
ಅಲ್ಲಿ ಗನ್ ನೋಡ್ಕೊಂಡ
ಹಾಂ, ಗನ್, ಹಾಂ ಗನ್ ಅಲ್ಲಿ ಅಲ್ಲಿ ಮ್ಯಾಗ, ಹ್ಞೂ ಅಲ್ಲೇ ಹಿಡಿತಿದ್ರು.
ಎಲ್ಲಿ? ಅಲ್ಲಿ ಮ್ಯಾಲ
ಇಲ್ಲಿ ಮಿನ ಹಿಡತ್ತಾರ ನೋಡಿ ಇಲ್ಲಿ.
ಯವ್ವ ಈಗ ಇಲ್ಲಿ ಹಚ್ಚ ನೋಡ್ಬೇಕು ಗಾಡಿ.
ಓ ಹ್ಞೂ ಹ್ಞೂ ಯಾಕೆ ಇರೋಲ್ದಕ್ ಬಿಡು.
ಯವ್ವ ಇಲ್ಲಿ ಹಚ್ಚೆ ಮೇನ್ ಬಸ್ತಿಗೆ ಏನೋ ದೋಸ್ತರು ಕರ್ಕೊಂಡು ಹುಡ್ಗ ಬಿಡಂಗಿಲ್ಲ ಬೇ, ಬಿಡಂಗಿಲ್ಲ ಯವ್ವ, ಬಿಡಂಗಿಲ್ಲ ಯವ್ವ.
ಅಯ್ಯಪ್ಪ, ಹೋಗ್ಲಾಕ್ ಬಿಡಪ್ಪ, ಇರ್ಲಿ, ಇರೋದು ಒಂದೇ ಅದು ಬಿಡು, ಬ್ಯಾಡ, ಇರೋ ಒಬ್ಬದನ ಯಪ್ಪ.
ನನ್ನ ಗಾಡಿ ನನ್ನ ಗಾಡಿ ಇಲ್ಲಿ ಐತೆ ಯವ್ವ, ಯವ್ವ.
ಈಗ ಐತಿ, ಈಗ ಈಗ ಇರೋ ಒಬ್ಬನೇ ಅದನ, ಹಂಗೆ ಮಾಡಬೇಡ.
ಈಗ ಪಾ ನನ್ನ ಗಾಡಿ ಬೇ ಯವ್ವ, ಅವ್ನು ಬಿಡಂಗಿಲ್ಲ ಬೇ.
ಈಗ ಇರೋದು ಒಂದೇ ಮಗ. ಈಗ ಅವ ಎಲ್ಲಿ ಅದ ನನ್ನ ಬಿಡು, ಎಲ್ಲಿ
ಎಲ್ಲದಾನವ ಎಲ್ಲದಾನ ಬೇ ಅವ? ಯವ್ವ ನೋಡಿ ಎಷ್ಟು ಸ್ವಚ್ಛ
ಚಲೋ ಐತ್
ಮಸ್ತ್ ಐತಲ್ಲ ಟೂರ್.
ತೊಳೆದಿದ್ದೆ ನಾ ಗಾಡಿ, ಹೆಂಗೆ ಮಾಡ್ಯ ನೋಡು.
ಬಾದಾಮಿ ಚಲೋ ಐತಿ.
ಏನು ಇರ್ಲಿ ಬಿಡು, ನಿನ್ನ ನಾವು ನಿನ್ನ ನಿನ್ನ ಕಟ್ಟದೇನ ಈಗ.
ಬರ್ರಿ ಬರ್ರಿ, ಗಾಡಿ ಗಾಡಿ ಹಾಕೊಂಬರ್ರಿ. ಸರಿ, ಹೊಡಿತಾರ ನೋಡಿ.
ಏ ನಿನ್ನ ಅವ್ನು ನಿಂದ್ರಲೇ, ಇವ್ರ ದೋಸ್ತ್ರ ನಿಂದ್ರಲೇ. ಉಡ ತಗೊಂಡು ಗಾಡಿ ತಗೊಂಡ್ ಬದಾಮಿ ಬಂದ್ಯಾ?
ಇಲ್ಲ ಇಲ್ಲಪ್ಪ, ತಪ್ಪಾಗಿದ್ರೆ ಸ್ವಲ್ಪ ಬರಂಗಿಲ್ಲಪ್ಪ.
ಆ ಆ ಆ ಲೇ ಲೇ ನಿಮ್ಮ ಆಯಿ ಕರ್ಕೊಂಡು ಹುಬ್ಳಿಗೆ ಹೋಗ್ಬೇಕಂದ್ರೆ ಗಾಡಿ ತೊಳೆದಿಟ್ಟಿನಿ, ಹೋಗ್ಬೇಕು.
ಇಪ್ಪ ಈ ತಪ್ಪಾಗಿ ಇಲ್ಲ, ಇವರೇ ತಗೊಂಬ ಅಂದ್ರೆ ದೋಸ್ತರು.
ನನ್ನ ಗಾಡಿ ಯಾಕೆ ತೊಗೊಂಬಂದಿಲ್ಲ ಮಗನೇ?
ಇಲ್ಲ, ದೋಸ್ತರು ಹೇಳಿದ್ರು, ನಾ ಹೇಳಿಲ್ಲ, ದೋಸ್ತರು ಹೇಳಿದ್ರು.
ಆ ಎಷ್ಟು ಸಲ ಬಿಡ್ಲಿ ಹಿಂಗ? ಲೇ
ನಾ ಇಲ್ಲಪ್ಪ, ದೋಸ್ತರು ದೋಸ್ತರು ತಂದಾರ, ದೋಸ್ತರು
ದೋಸ್ತ ಹೇಳ್ತಾರ ಮಗನೇ, ತೊಂಬ ಅಂತೇಳ ಅವ್ರ ಮನೆ ಒಂದು ಚೊಂಡಿ ತೊಂಬ ಅಂತೇಳು.
ದೋಸ್ತರು ಹೇಳ್ಯಾರ. ನಾ ಇನ್ನೊಂದ್ಸಲ ಇನ್ನೊಂದ್ಸಲ ಬರಂಗಿಲ್ಲ ನಾನು, ಇನ್ನೊಂದ್ಸಲ ಬರಂಗಿಲ್ಲ, ಇನ್ನೊಂದ್ಸಲ ಬರಂಗಿಲ್ಲಪ್ಪ, ಇನ್ನೊಂದ್ಸಲ ಇನ್ನೊಂದ್ಸಲ ಬರಂಗಿಲ್ಲ.
ಗಾಡಿ ಬಿಡಲೇ, ಒಂದು ಚೊಂಡಿ ತೊಂಬ ಅಂತೇಳ ಮಕ್ಕಳಿಗೆ. ಆ ಬರೀ ದೋಸ್ತ ದೋಸ್ತ ಆ ಮಗನೇ ಸುಮ್ಮನೆ ಮಾ ಹೇಳಕತ್ತಾಳ ಬಿಡತ್ತೀನಿ.
ಇರೋದು ಒಂದೇ ಮೊಮ್ಮಗ ಅದ.
ಹೇಳಕತ್ರಿ ಬ್ಯಾಡ ಅಂತ ನಿಮ್ಮಪ್ಪ ಐತಾನಂತ ಒಟ್ಟೆ ಕೇಳಾಕ್ತಾ ಇರಲ್ಲ.
ಅದೇ
ಇವ್ರು ನೋಡಗ ಹೆಂಗದ ನೋಡಲಿ,
ಹೇಳಕತ್ರಿ ಹೊಟ್ಟೆ ಕೇಳಾಕ್ತಾ ಇರಲ್ಲ.
ಹೋಲ್ ಬಿಡ್ರಿ ಕಾಕ, ಹೋಲ್ ಬಿಡ್ರಿ,
ಗಾಡಿ ಏ
ನೋಡಿಲಿ ಹೆಂಗದ ನೋಡಲಿ,
ಇರ್ಲಿ ಬಿಡ್ರಿ, ಆಗಿದ್ದು ಆಯ್ತು.
ನಾ ಅಪ್ಪನ ಏನ್ ಕೇಳ್ತೀವಿ ಬಾ, ಏನ
ಆ ಬಿಡ್ರಿ, ಹೋಲ್ ಬಿಡ್ರಿ ಅವೆಲ್ಲ.
ಆಯ್ತಾ? ಇಲ್ಲಿ ನೋಡಲಿ,
ಹೇಳಕತ್ತಿ ಕೇಳ್ತೀಯ ನಿಮ್ಮ ಅಪ್ಪನ ಮಾತು ಕೇಳ.
ಯಾರ ಸಂಬಂಧ ತಗೊಂಬಂದ್ ಗಾಡಿ ನೀನು? ಆ
ನಾವು ದೋಸ್ತರು ಪಾರ್ಟಿ ಮಾಡಪ್ಪ.
ಈಕೆ ಯಾರು?
ಅವನೆಂತಿ
ಎಂತಿ ತರ ರೀ,
ಅಲ್ಲ ಕೊಳ್ಳಾಗ ತಾಳಿಲ್ಲ, ಕಾಲ್ ಬಿಡು, ಚಪ್ಪಲ್ ಬಿಡು ತಳಗ. ಈಗ ಕಾಲುಂಗ್ರಲ್ಲ ಲೇ
ಅವನೆಂತಿ ಆಗಕ್ಕೆ ಮುಂದೆ
ಎಂತಿ ತರ ರೀ.
ಹೇಳಿ ನನ್ನ ಮಗನ ಹಣ ಮಟ್ಟಿ ಇಟ್ಲಿ.
ತಪ್ಪಾಗ್ಯದಪ್ಪ, ಏನೋ ಬರಂಗಿಲ್ಲ.
ಆ ಏಯ್ ಬೈಲಿ ಇಲ್ಲಿ ಬಾರ್ಲೇ ನೀ, ಲೇ ಬರ್ತೇಗ.
ಇಲ್ಲ ಇಲ್ಲಪ್ಪ, ಇನ್ನ ಹೋಗಲ್ಲಪ್ಪ, ಇನ್ನ ಹೋಗಲ್ಲಪ್ಪ, ಏನೋ
ಇವ್ನು ಯಾಕೆ ಹೋಗ್ತೀನಿ ನೋಡಿ, ಹೋತೇನ ಹೋತೇನ ನಡಿ, ಹತ್ ಹತ್. ಏಯ್ ಹೋರ್ಲೆ ನೀವು, ನೀವು ಟ್ರೈನಿಂಗ್ ಹೋರ್ಲೆ. ಏಯ್ ನೀವು ಹೋರ್ಲೆ, ನಮ್ಮ ಗಾಡಿ ಕುಂದ್ರಬೇಡ್ರಿ ನೀವು.
ಬಾಡಿಗೆ ರೊಕ್ಕ ಕೊಟ್ಟಿರಿ ಅವನಿಗೆ.
ಬಾ
ಕೊಟ್ಟಿಲ್ಲ ಮರ, ಕೊಟ್ಟಿಲ್ಲ ಅವರು, ಸುಳ್ಳು ಹೇಳಕತ್ತಾರ.
ಬಾಡಿಗೆ
ಇವ್ರು ಯಾರು ನಂಗೆ ಗೊತ್ತಿಲ್ಲ, ಇವ್ರು ಇವ್ರು ಯಾರು ನನಗೆ ಗೊತ್ತಿಲ್ಲ.
ಲೇ, ಬಾಡಿಗೆ ಹೊಡಿತೀನಿ ನನ್ನ ಗಾಡಿನ
ಬಾ ಬಾಪ ಅಪ್ಪ, ತಪ್ಪಾಗ್ಯದ ನಾ ಗಾಡಿ ತಂದಿದ್ದು. ಇವ್ರು ಯಾರು ನನಗೆ ಗೊತ್ತಿಲ್ಲ, ಬರ್ರಿ ನಡ್ಕೊಂಬರ್ರಿ.
ಲೇ, ಬಾಡಿಗೆ ನನ್ನ ಗಾಡಿ ಲೇ.
ನನಗೆ ಹಿಂಗೆ ಅಂತಾರಲ್ಲ, ನಾ ಹತ್ತಪ್ಪ. ಇವ್ರು ನಾ ಇವ್ರು ಯಾರು ನನಗೆ ಗೊತ್ತಿಲ್ಲ, ಬಾ.
ಕಳ್ಸು
ನನ್ ಕರ್ಕೊಂಡ್ ಹೋಗ್ತೀರಿ?
ಗೊತ್ತಿಲ್ಲ ಯಾರಂದ್ರೆ ಗೊತ್ತಿಲ್ಲ ನೋಡ್ರಿ ನೀವು. ನನಗೆ ಹಿಂಗೆ ಮಾತಾಡ್ತಿರಲ್ಲ ಅವ್ರಿ.
ಹೋಗ, ನಿನ್ನ ಗಾಡಿನಿಂದ ಹೋಗ, ಬಾಡಿಗೆ ಕೊಟ್ರತ.
ಏ ಅಣ್ಣ ಮಾಡ್ರಿ ಹೆಂಗ್ರಿ ಬಾಡಿಗೆ ರೀ ಅಣ್ಣ ನಮ್ದು.
ಆ ನೀ ಯಾರು ಲೇ?
ನಿಮ್ಮ ಹಿಂದೆ ಬಂದಿನಲ್ರಿ ನಾಯಿಗತೆ ಬೆನ್ನ ಹತ್ಕೊಂಡು ಅಲ್ಲಿಂದ ಕರ್ಕೊಂಬಂದ್ರಿ, ಮತ್ತೆ ಯಾರು ಅಂತೀರಲ್ರಿ?
ಏ ನನ್ನ ನನ್ನ ಗಾಡಿ ಪ್ರೀತಿ ಒಳಗೆ ನಿಂದು ಬಾಡಿಗೆನೇ ಗೊತ್ತಾಗಲಿಲ್ಲ. ಬಾ ಅಲ್ಲೇ ಮನೆ ಕಡೆ ಬಾ, ಅಲ್ಲೇ ಕೊಟ್ಬಿಡ್ತೀನಿ ಬಾಡಿಗೆ.
ಇಲ್ಲಿ ಡೀಸೆಲ್ ರೊಕ್ಕ ಕೊಡೋಣ, ಎಣ್ಣೆ ಹಾಕೊಡು.
ಅಲ್ಲಿ ಹೋಗು, ಅಲ್ಲಿ ಸ್ಕ್ಯಾನರ್ ಹಾಕು, ಅದೇನಂತ ನಿಮ್ಮ ಫೋಟೋ ತೆಗೆದು ಹಾಕ್ತಿರಲ್ಲ, ಹಾಕು.
ಅವು ಇಲ್ಲ ಅಣ್ಣ, ಏನೂ ಇಲ್ಲ ಅಣ್ಣ, ಕ್ಯಾಶ್ ಕೊಡೋಣ ಎರಡು ಸಾವಿರ.
ಈಗ ನೀನು ಗಾಡಿ ಎಲ್ಲಿಂದ ತಂದಿನಿ? ಮಲ್ಲಿಂದ ತಂದಿನಿಲ್ಲ, ನಮ್ಮ ಹಿಂದೆ ನೀ ಬಾ, ಅಲ್ಲಿ ಮನೆ ಮುಂದೆ ಕೊಡ್ತೀನಿ.
ಹಾಂ ಅಣ್ಣ,
ಹೊತ್ತು ಮನೆ ನಾನು ರೊಕ್ಕ ಕೊಡಲ್ಲ ಇಲ್ಲಿ. ಏನಾತ್ ನೀ?
ಆಯ್ತು, ಬಂದವ್ರು ನಾವೇ.
ಅದು ನಿನಗೆ ಗೊತ್ತಪ್ಪ ಹೆಂಗದ ಏನದು. ನಿನ್ನ ಅವನಿಗ ನಿನ್ನ ಅವನ ಕೂಡೆ ಕಡಿತೀನಿ.
ಫೋನ್ ಅಂದ್ರೆ.